2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಕಟಕ ರಾಶಿ. ಕಟಕ ರಾಶಿ ಕಟಕ ಲಗ್ನದವರಿಗೆ ಶನಿಯು ಅಷ್ಟಮ ಭಾವದಲ್ಲಿ ಅಸ್ತರಾಗುತ್ತಿದ್ದಾರೆ. ಸಕಾರಾತ್ಮಕ ವಿಷಯಗಳನ್ನು ನೋಡುವುದಾದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭವಾಗುವುದು. ಕಾಲೇಜು ಅಡ್ಮಿಷನ್ಗಳ ಸಮಸ್ಯೆ ನಿವಾರಣೆಯಾಗುವ ಸಾಧ್ಯತೆಯಿದೆ. ಇದುವರೆಗೂ ಸಂತಾನವೃದ್ಧಿ ವಿಷಯದಲ್ಲಿ ಸಮಸ್ಯೆಗಳಿದ್ದರೆ ಅದು ದೂರ ಆಗುವುದು. ನಿಮ್ಮ ಕ್ರಿಯಾತ್ಮಕತೆ ಹೆಚ್ಚಾಗುವುದು. ಕಲಾತ್ಮಕ ಮತ್ತು ಕುಶಲಕರ್ಮಿಗಳಿಗೆ ಒಳ್ಳೆಯ ಸಮಯ. ಆಕಸ್ಮಿಕ ಧನಲಾಭವಾಗಬಹುದು. ಈ ಸಮಯದಲ್ಲಿ ಕಠಿಣ ಆರೋಗ್ಯ ಸಮಸ್ಯೆಗಳು ಕಾಣಬಹುದು. ಆಕ್ಸಿಡೆಂಟ್ ಮತ್ತು ಗಾಯಗಳಾಗುವ ಸಾಧ್ಯತೆಯಿದೆ. ಎಚ್ಚರಿಕೆಯಿಂದಿರಿ. ನಿಮ್ಮ ಬಾಳ ಸಂಗಾತಿ ಆರೋಗ್ಯದಲ್ಲಿ ಅಥವಾ ನಿಮ್ಮ ಅತ್ತೆಮಾವ ಅವರ ಮನೆಯವರಿಗೆ ಆರೋಗ್ಯ ಸಮಸ್ಯೆಯಾಗಬಹುದು. ಖರ್ಚುಗಳು ಹೆಚ್ಚಾಗುವುದು. ದೊಡ್ಡ ಹಣಕಾಸಿನ ಹೂಡಿಕೆಗಳಿಂದ ದೂರವಿರಿ. ಸ್ಪೆಕ್ಯುಲೇಷನ್ ಮತ್ತು ಗ್ಯಾಮ್ಲಿಂಗ್ಗಳಿಂದ ದೂರ ಉಳಿಯುವುದು ಉತ್ತಮ. ಫೆಬ್ರವರಿ 29 ಸೂರ್ಯ ಮತ್ತು ಶನಿಯ ಸಹಯೋಗ ಕ್ಲೋಸ್ ಕಂಜಂಕ್ಷನ್ ಇರುವುದರಿಂದ ಆ ದಿನ ದೂರ ಪ್ರಯಾಣ ಮಾಡುವುದನ್ನು ತಪ್ಪಿಸಿ. ವೈವಾಹಿಕ ಜೀವನದಲ್ಲಿ ಬಿರುಕುಗಳು ಉಂಟಾಗಬಹುದು. ಇದು ಪಾರ್ಟ್ನರ್ಶಿಪ್ನಲ್ಲೂ ಆಗುವ ಸಾಧ್ಯತೆ ಇದೆ. ಶನಿಯು ಅಸ್ತರಿದ್ದಾಗ ಈ ಸಮಯದಲ್ಲಿ ಮದುವೆಯಾಗದಿರುವುದು ಉತ್ತಮ. ಕೆಲಸದಲ್ಲಿ ಅಡಚಣೆಗಳು ಉಂಟಾಗಿ ನಿಮ್ಮ ಆಲೋಚನೆಯ ಕ್ಷಮತೆಯಲ್ಲೂ ನಿಧಾನ ಮತ್ತು ಮಂದತ್ವ ಬರುವುದು. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರಿ. ಬರಬೇಕಾದ ಹಣ ತಡವಾಗಬಹುದು. ನಿಮ್ಮ ಮನಸ್ಸು ಸದಾ ಹಣಕಾಸಿನ ವಿಷಯದ ಬಗ್ಗೆ ಆಲೋಚಿಸುತ್ತಿರುವುದು. ಹೀಗಾಗಿ ಶಾರ್ಟ್ಕಟ್ ವಿಧಾನದಲ್ಲಿ ಹಣ ಸಂಪಾದಿಸುವ ಆಲೋಚನೆ ಬರಬಹುದು. ಆದರೆ ಹಾಗೆ ಮಾಡಿದರೆ ಸಮಸ್ಯೆಗಳಿಗೆ ಸಿಲುಕುವಿರಿ. ಲಂಚ ತೆಗೆದುಕೊಳ್ಳುವುದು ಅಥವಾ ಕೊಡುವುದು ಎರಡನ್ನೂ ಮಾಡದಿರುವುದು ಉತ್ತಮ ಪರಿಹಾರ. ಹನುಮಾನ್ ಚಾಲೀಸ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.